ಮನೆಯಲ್ಲಿ ಜಿರಳೆ ಕಾಟ ಹೆಚ್ಚಾಗಿದೆಯಾ? ಈ ಜಿರಳೆ ಕಾಟದಿಂದ ಮುಕ್ತಿ ಬೇಕಾ? ನಿಮ್ಮ ಅಡುಗೆ ಮನೆಯಲ್ಲೇ ಇದಕ್ಕೆ ಪರಿಹಾರ ಇದೆ. ನಮ್ಮ ದೈನಂದಿನ ಬಹುತೇಕ ಸಮಸ್ಯೆಗಳಿಗೆ ನಮ್ಮ ಮನೆಯಲ್ಲೇ ಪರಿಹಾರ ಇರುವಂಥದ್ದು ಅನೇಕರಿಗೆ ಇಂದಿಗೂ ಕೂಡ ತಿಳಿಯದ ಸಂಗತಿ. ಅದು ದೇಹದ ಆರೋಗ್ಯವೇ ಆಗಿರಬಹುದು ಅಥವಾ ಮನೆಯ ಇತರ ಸಮಸ್ಯೆಗಳೇ ಆಗಿರಬಹುದು. ಒಟ್ಟಾರೆಯಾಗಿ ಇದಕ್ಕೆಲ್ಲ ಅಡುಗೆ ಮನೆಯ ಒಳಗಡೆನೆ ಹಲವು ಸಾಮಗ್ರಿಗಳು ಮತ್ತು ಪದಾರ್ಥಗಳಿರುವಂಥದ್ದು ರಾಮಬಾಣ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲಿ ಕೇಳಿಬರುವಂಥ ಸಾಮಾನ್ಯ ಸಮಸ್ಯೆ ಅಂದರೆ ಇಲಿ, ಜಿರಳೆ ಮತ್ತು ಇರುವೆ ಕಾಟ. ಹೆಚ್ಚಾಗಿ ಜಿರಳೆ ಮತ್ತು ಇರುವೆಗಳ ತೊಂದರೆ ಇರುತ್ತೆ. ಇವುಗಳ ಆರ್ಭಟ ಮನೆಯಲ್ಲಿ ಬಲು ಜೋರಾಗೇ ಇರುತ್ತೆ. ಕಾರಣ ತಿನ್ನೋದಕ್ಕೆ ಸಿಗುವಂಥ ಐಟಮ್ಗಳು, ಅಡುಗೆ ತಯಾರಿಸೋದಕ್ಕೆ ತರುವಂಥ ಸಕ್ಕರೆ, ಗೋಧಿ, ಮೈದಾ, ತರಕಾರಿ ಅಥವಾ ಹಣ್ಣು ಹಂಪಲು, ಹೀಗೆ ಹಲವಾರು ಪದಾರ್ಥಗಳನ್ನು ಹುಡುಕಿಕೊಂಡು ಬರುವಂಥ ಜಿರಳೆಗಳು ಇಡೀ ಮನೆಯನ್ನೇ ಆವರಿಸಿಕೊಳ್ಳುತ್ತೆ. ಇವು ಕೇವಲ ಅಡುಗೆ ಮನೆಗೆ ಮಾತ್ರ ಸೀಮಿತ ಅಲ್ಲ. ಶೌಚಾಲಯ, ಮಲಗುವ ಕೋಣೆ, TV stand, ಜೊತೆಗೆ ಅಲ್ಲಲ್ಲಿರುವಂತಹ ರಂಧ್ರಗಳು, ಹೀಗೆ ಅನೇಕ ಸ್ಥಳಗಳಲ್ಲಿ ಅಡಗಿ ಕೂತ್ಕೊಂಡಿರುತ್ತೆ. ಜಿರಳೆಗಳ ಓಡಾಟದಿಂದಾಗಿ ಮನೆಯಲ್ಲಿ ನಾನಾ ತೊಂದರೆಗಳು ಕೂಡ ಉದ್ಭವಿಸುತ್ತೆ. ಜಿರಳೆ ಮತ್ತು ಇರುವೆ ಕಾಟದಿಂದ ಮುಕ್ತಿಯನ್ನು ಹೊಂದಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲೇ ಸಿಗುವಂಥ ಈ ಪದಾರ್ಥಗಳನ್ನು ಬಳಸಿದ್ರೆ ಸಾಕು, ಖಂಡಿತವಾಗಿಯೂ ಜಿರಳೆ ಈ ಜನ್ಮದಲ್ಲಿ ನಿಮ್ಮ ಮನೆ ಕಡೆ ಸುಳಿಯೋದಿಲ್ಲ. ನೀವು ಮಾಡಬೇಕಾಗಿರೋದಿಷ್ಟೇ, ಮನೆಯಲ್ಲಿ ಪಲಾವ್ಗೆ ಬಳಸುವಂಥ ಎಲೆ ಮತ್ತು ಒಂಚೂರು ಉಪ್ಪನ್ನು ನೀರಿನಲ್ಲಿ ಬೆರೆಸಿ ಕೆಲವು ನಿಮಿಷಗಳ ಕಾಲ ಅದನ್ನು ಕುದಿಸ್ಬೇಕು. ತದನಂತರ ಅದನ್ನು ಎಲ್ಲಿ ಇರುವೆ ಮತ್ತು ಜಿರಳೆ ಹೆಚ್ಚಾಗಿದೆಯೋ ಆ ಜಾಗದಲ್ಲಿ ಸಿಂಪಡಿಸಿ ನೋಡಿ, ಜಿರಳೆ ಈ ಜನ್ಮದಲ್ಲಿ ಮತ್ತೆ ನಿಮ್ಮನೆ ಕಡೆ ತಲೆ ಹಾಕೋದಿಲ್ಲ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.